ಹೊಸನಗರ ತಾಲೂಕಿನ ರಿಪ್ಪನ್ಪೇಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪಡಿತರ ಅಕ್ಕಿಯ ಅಕ್ರಮ ದಾಸ್ತಾನು ಪತ್ತೆಯಾಗಿದ್ದು, ಪಟ್ಟಣದ ಪಿಎಸ್ಐ ರಾಜುರೆಡ್ಡಿ ನೇತೃತ್ವದಲ್ಲಿ ಸಿಬ್ಬಂದಿಗಳು ದಾಳಿ ನಡೆಸಿ ಮಾಲು ಸಮೇತ ಓರ್ವ ವ್ಯಕ್ತಿಯನ್ನ ವಶಕ್ಕೆ ಪಡೆದಿದ್ದಾರೆ. ಸರ್ಕಾರ ಬಡ ಕುಟುಂಬಗಳಿಗೆ ಉಚಿತವಾಗಿ ವಿತರಿಸುವ ಪಡಿತರ ಅಕ್ಕಿಯನ್ನ ಕೆಲವು ಜನರು ಅಕ್ರಮವಾಗಿ ಸಂಗ್ರಹಿಸಿ ಮಾರುಕಟ್ಟೆಗೆ ಮಾರಾಟ ಮಾಡ್ತಿದ್ದಾರೆ ಎಂಬ ಖಚಿತ ಮಾಹಿತಿಯ ಆಧಾರದ ಮೇಲೆ ರಿಪ್ಪನ್ಪೇಟೆ ಪಿಎಸ್ಐ ರಾಜುರೆಡ್ಡಿ ಅವರ ನೇತೃತ್ವದ ತಂಡ ಸಾಗರ ರಸ್ತೆಯ ಕಾಲೇಜು ಮುಂಭಾಗದಲ್ಲಿರುವ ಮೀನಾಕ್ಷಮ್ಮ ಎಂಬುವರ ಮನೆ ಮೇಲೆ ದಾಳಿ ನಡೆಸಿದಾಗ ಅಕ್ರಮವಾಗಿ ಎಂಟು ಕ್ವಿಂಟಾಲ್ ಎಪ್ಪತ್ತಾರು ಕೆಜಿ ಅಕ್ಕಿಯನ್ನ ದಾಸ್ತಾನು ಮಾಡಿರುವುದು ಪತ್ತೆಯಾಯಿತು. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕೆಂಚನಾಲ ಗ್ರಾಮದ ಓರ್ವ ವ್ಯಕ್ತಿಯನ್ನ ವಶಕ್ಕೆ ಪಡೆದು ಪೊಲೀಸರು ವಿಚಾರಣೆ ಆರಂಭಿಸಿದ್ದಾರೆ. ಪಡಿತರ ಅಕ್ರಮ ದಾಸ್ತಾನು ಪ್ರಕರಣದ ಮಾಹಿತಿ ತಿಳಿತಾ ಇದ್ದಂತೆ ತಹಶೀಲ್ದಾರ್ ರಶ್ಮಿ ತಹಾಲೇಶ್ ತಕ್ಷಣ ಹೊಸನಗರ ತಾಲೂಕಿನ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಅಧಿಕಾರಿಗಳಿಗೆ ಈ ಬಗ್ಗೆ ಕ್ರಮ ಸೂಚಿಸಿದ್ದಾರೆ. ಆಹಾರ ನಿರೀಕ್ಷಕರಾದ ನಾಗರಾಜ್ ಮತ್ತು ಬಾಲರಾಜ್ ಸ್ಥಳಕ್ಕೆ ಧಾವಿಸಿ ಅಕ್ಕಿಯ ಪ್ರಮಾಣವನ್ನ ಪರಿಶೀಲಿಸಿ ಪ್ರಾಥಮಿಕ ತನಿಖೆಯ ನಂತರ ರಿಪ್ಪನ್ಪೇಟೆ ಪೊಲೀಸ್ ಠಾಣೆಗೆ ಲಿಖಿತ ರೂಪದ ದಾಖಲು ದೂರು ದಾಖಲಿಸಿದ್ದಾರೆ. ಇನ್ನು ಈ ಪ್ರಕರಣದ ಹಿಂದೆ ಸಂಘಟಿತ ಜಾಲವಿರುವ ಸಾಧ್ಯತೆಗಳು ಗೋಚರಿಸ್ತಾ ಇವೆ. ಅಕ್ರಮ ದಾಸ್ತಾನು ಮತ್ತು ಕಳ್ಳ ಸಾಗಾಣಿಕೆ ಮೂಲಕ ಬಡವರಿಗೆ ತಲುಪಬೇಕಾದ ಅಕ್ಕಿಯನ್ನ ಕಪ್ಪು ಬಜಾರ್ನಲ್ಲಿ ಮಾರಾಟ ಮಾಡುವ ಅನೇಕ ಪ್ರಕರಣಗಳು ರಾಜ್ಯದ ವಿಭಿನ್ನ ಭಾಗಗಳಲ್ಲಿ ಕೆ- ದಾಖಲಾಗಿವೆ. ಈ ಹಿನ್ನೆಲೆಯಲ್ಲಿ ರಿಪ್ಪನ್ಪೇಟೆ ಘಟನೆಯು ಒಂದು ದೊಡ್ಡ ಜಾಲದ ಭಾಗವಾಗಿರಬಹುದೆಂಬ ಅನುಮಾನ ವ್ಯಕ್ತವಾಗ್ತದೆ. ಕಾರ್ಯಾಚರಣೆಯಲ್ಲಿ ಪೊಲೀಸ್ ಸಿಬ್ಬಂದಿಗಳಾದ ರಾಮಚಂದ್ರ, ಉಮೇಶ್, ಪರಮೇಶ್, ಸಂತೋಷ್ ಹಾಗೂ ಅವಿನಾಶ್ ಭಾಗಿಯಾಗಿದ್ದರು.
ಹೆಸರು ನಾಗರಾಜ್ ಅಂತ. ನಾನು ಕಸ್ಬಾ ಮತ್ತು ಕೆರೆಹಳ್ಳಿ ಹೋಬಳಿ ಹೊಸನಗರ ತಾಲೂಕಿನ ಆಹಾರ ನಿರೀಕ್ಷಕ ಕೆಲಸ ಮಾಡ್ತಾ ಇದ್ದೀನಿ. ಹಾಗೆ ಇವರು ಜಿ ವಿ ಬಾಲಚಂದ್ರ ಅಂತ, ಇವರು ಕೂಡ ನಮ್ಮ ತಾಲೂಕಿನ ಇನ್ನೊಬ್ಬ ಆಹಾರ ನಿರೀಕ್ಷಕರು. ನಮಗೆ ಇವತ್ತು ಒಂದು ಬಾತ್ಮೀದಾರರು ಅಂದರೆ ಖಚಿತ ಮಾಹಿತಿಯನ್ನು ನೀಡಿದರು. ಹೀಗೆ ರಿಪ್ಪನ್ಪೇಟೆಯ ಸಾಗರ ರಸ್ತೆಯಲ್ಲಿ ಮೀನಾಕ್ಷಿ ಅನ್ನೋರ ಮನೆ ಬಾಡಿಗೆ ಮನೆಯಲ್ಲಿ ಒಂದು ಸ್ವಲ್ಪ ಅಕ್ಕಿಯನ್ನು, ಅಂದರೆ ಪ ಜನರಿಗೆ ಹಂಚುವಂಥ ಸರ್ಕಾರದಿಂದ ಬರ್ತಕ್ಕಂಥ ಪಡಿತರ ಫಲಾನುಭವಿ ಹಂಚುವ ಅಕ್ಕಿ ಸಂಗ್ರಹಿಸಿ ಇಟ್ಟಿದ್ದಾರೆ ಅಂತ ಮಾಹಿತಿ ಬಂತು. ಮಾಹಿತಿ ಬಂದ ಕೂಡಲೇ ನಾವು ತಕ್ಷಣ ಅಲ್ಲಿಂದ ಹೊರಟು ಇಲ್ಲಿ ಸ್ಥಳಕ್ಕೆ ಆಗಮಿಸಿದ್ವಿ. ಆಗಮಿಸಿ ಏನು ಅಂದರೆ, ಇಲ್ಲಿ ಸ್ಥಳೀಯ ಠಾಣಾಧಿಕಾರಿಗಳಿಗೆ ಒಂದು ಮಾಹಿತಿಯನ್ನು ತಿಳಿಸಿ ಈ ರೀತಿ ಇದೆ ಅಂತ ಮಾಹಿತಿ ಬಂದಿದೆ, ಆದ್ದರಿಂದ ನಾವು ಅಲ್ಲಿ ಹೋಗ್ತಾ ಇದ್ದೇವೆ, ತಾವು ಕೂಡ ಬರಬೇಕು ಅಂತ ಮಾಹಿತಿ ತಿಳಿಸಿದ್ವಿ. ಆ ನಂತರ ಇಲ್ಲಿ ಇಲ್ಲಿಯ ಲೋಕಲ್ ಒಂದೆರಡು ಜನ ಪಂಚರನ್ನು ಕರೆಸಿ ಅವ್ರ ಸಮಕ್ಷಮದಲ್ಲಿ ಈ ಒಂದು ಮೀನಾಕ್ಷಿಯವರ ಬಾಡಿಗೆ ಮನೆಯಲ್ಲಿ ನಾವು ಬಂದು ನೋಡಿದಾಗ ಒಂದು ಹದಿನೇಳು ಚೀಲಗಳಲ್ಲಿ, ಬಿಳಿ ಪ್ಲಾಸ್ಟಿಕ್ ಚೀಲಗಳಲ್ಲಿ ತಲಾ ಐವತ್ತು ಕೆ ಜಿ ತೂಕದ್ದು ಪಡಿತರ ಚೀಲದಲ್ಲಿ ಹಂಚ ಅಕ್ಕಿ ಕಾಣುವಂತು. ಜೊತೆಗೆ ಇನ್ನೊಂದು ಚೀಲ ಇತ್ತು, ಅದು ಬರೀ ಒಂದು ಇಪ್ಪತ್ತಾರು ಕೆ ಜಿ ಇತ್ತು.
ಒಟ್ಟು ಎಂಟು ಕ್ವಿಂಟಲ್ ಎಪ್ಪತ್ತಾರು ಕೆ ಜಿ ಪಡಿತರ ಅಕ್ಕಿ ಇದ್ದಿದ್ದು ಕಂಡುಬಂತು. ಇದು ಅದ್ರ ಜೊತೆಗೆ ಗೋಣಿ ಚೀಲಗಳು ಕೂಡ, ಅಂದರೆ ಸರ್ಕಾರದಿಂದ ಏನು ಗೋಣಿ ಚೀಲದಲ್ಲಿ ಅಕ್ಕಿ ಬರುತ್ತೆ ನ್ಯಾಯಬೆಲೆ ಅಂಗಡಿಗೆ, ಅದು ಕೂಡ ಕಂಡುಬಂತು. ಒಂದು ಹನ್ನೊಂದು ಗೋಣಿ ಚೀಲಗಳು ಅದರಲ್ಲಿ ಸಿಕ್ಕಿದೆ, ಖಾಲಿ ಚೀಲಗಳು ಗೋಣಿ ಚೀಲಗಳು ಸಿಕ್ಕಿದೆ. ಇದನ್ನು ಈಗ ಪಂಚರ ಸಮಕ್ಷಮದಲ್ಲಿ ನಾವು ಮಹಜರನ್ನು ಮುಗಿಸಿ ಮುಂದಿನ ಮುಂದಿನ ಇದಕ್ಕೆ ಪ್ರಕರಣ ದಾಖಲಿಸಲು
ಹಾಗೂ ವೇಯಿಂಗ್ ವೇಯಿಂಗ್ ಮಿಷಿನ್.
ಪೊಲೀಸ್ ಠಾಣೆಗೆ ವರ್ಗ.
ಪೊಲೀಸರಿಗೆ ಪೊಲೀಸ್ ಠಾಣೆಗೆ ನಾವು ದೂರನ್ನು ದಾಖಲಿಸ್ತಾ ಇದ್ದೀವಿ.
Thank you sir.
ಎಷ್ಟು ವರ್ಷ ಆಯ್ತು ಕೊಟ್ಟು? ಇಲ್ಲಿ ಬಂದಿದ್ದು ನೆನಪಿದೆ ನನಗೆ ಈ ಮನೆಗೆ.
ಇಲ್ಲ, ನಾವು ರೆಡಿ ಇದ್ವು, ನಾವು ಬಂದಾಗಲೇ ನಂಬರಿಂಗ್ ಇದ್ವು.
ನಂಬರಿಂದ ಅವರೇ ಮಾಡಿಟ್ಟಿದ್ದಾರೆ.
ಹಾಂ, ಅವರೇ. ನಾವು ಬಂದಾಗಲೇ ಅದೇ ಥರ ಇತ್ತು. ಆವಾಗಲೇ ಕೆಳಗಡೆ ಇಳಿಸುವಾಗ ಇಲ್ಲೇ ಇದ್ದಿದ್ದು ಎಲ್ಲ, ಅದು ಇಷ್ಟು ಇಲ್ಲೇ ಇರೋದೇ ಇವು.
ತೂಕದ ಮಿಷಿನು ಅವ್ರದ್ದೇನ ಸರ್ ಇದು?
ಮಷೀನು ಜಸ್ಟ್ ಒಂದು ತೆಗ್ದು ಆ ಚೀಲ ಅದಲ್ಲ ಅಂತ ಹೌದಾ?
ಎಸ್, ಇದೆ ನಮ್ಮದೇ. ಈ ಚೀಲ ಮಾತ್ರ ಸರ್ಕಾರದಿಂದ ಬಂದಿದೆ, ಯಾಕೆಂದರೆ ಇದು ತೆಲಂಗಾಣ ಇದರಿಂದ ಬಂದಿರೋದು.
ಅಂದ್ರೆ ಇಲ್ಲಿ ಮನೆಯಲ್ಲಿ ಇಲ್ಲಿ ಇಲ್ಲಿ ಇದ್ರ ಜೊತೆ ಇದ್ದಿದ್ದಲ್ಲ, ಬಟ್ ಇಲ್ಲಿ ಇರಲಿಲ್ಲ, ಅಲ್ಲಿ ಒಳಗಡೆ ಇತ್ತು.
ಬಟ್ ಹಾಂ ಒಳಗಡೆ ಇತ್ತ ಅಲ್ಲ, ತೆಲಂಗಾಣದ ಇದು ಪಕ್ಕ.
ಹ್ಞೂ, ಒಟ್ಟಿನಲ್ಲಿ ಮನೇಲಿ ಇತ್ತದು, ಜೊತೆಲಿ ಇರಲಿಲ್ಲ.
ಆಮೇಲೆ ಈ ಇದೆಲ್ಲ ಕ್ಲಿಯರ್, ಆ ಸ್ಟಿಚಿಂಗ್ ಎಲ್ಲ ನಮ್ಮದೇ.
ಅಷ್ಟು ಚೀಲ ಹೌದಾ ನೋಡಿ, ಅಲ್ಲ ಇಷ್ಟು ಹೌದಾ? ಒಂದು ಸ್ವಲ್ಪ ಇಷ್ಟು ಬೇರೆ ಬೇರೆ.
ಇಷ್ಟು ಚೀಲ ನಮ್ಮದೇ ಅದು. ಯಾಕೆಂದರೆ ತೆಲಂಗಾಣ ರೈಸ್ ಇದು.
ಈ ತೆಲಂಗಾಣನೇ
ಎಸ್ ಸರ್, ತೆಲಂಗಾಣ ಇಲ್ಲ. ಹ್ಞೂ ಪಂಜಾಬಿಂದು ಬರ್ತಾ ಇದೆ, ತೆಲಂಗಾಣ, ಪಂಜಾಬು.
ಮೇಲ್ಗಡೆ ಪಂಜಾಬು ಇದೆ, ಅದು ಪಂಜಾಬ್ ಇದೆ ನೋಡಿ ಮೇಲ್ಗಡೆ, ಇಲ್ಲಿ ಪಂಜಾಬ್ ಇದೆ. ಹೌದು,
ಸ್ಟಿಕ್ಕರ್ ಇಟ್ಟಿದ್ರು. ಸ್ವಚ್ಛ ಭಾರತದ ಗಾಂಧೀಜಿ ಕನ್ನಡಕದ್ದು ಸಿಂಬಲ್ ತೋರಿಸುತ್ತಲ್ಲ, ಅದು ನಮ್ಮವ್ರು ಬಿಟ್ಟರೆ ಇನ್ಯಾರು ಹಾಕಲ್ಲ, ಗೌರ್ಮೆಂಟ್ನವ್ರಿಗೆ ಬಿಟ್ಟರೆ ಪ್ರೈವೇಟ್ನವ್ರು ಹಾಕಲ್ಲ. ಇಲ್ಲಿ ನೋಡಿ, ಇಲ್ಲೇ ಇದೆ ಗೌರ್ಮೆಂಟ್ ಆಫ್ ಪಂಜಾಬ್ ಅಂತಲೇ ಇದೆ ಕ್ಲಿಯರ್ ಆಗಿ. ಪಂಜಾಬು ತೆಲಂಗಾಣ ಎರಡೂ ಇದೆ.
ಹೌದು ಬಿಡಿ ಸರ್, ಹೌದದು ಹೌದು.
ಅಲ್ಲ, ಅಲ್ಲ, ಸಣ್ಣ ಪಾತ್ರೆ ಇದ್ರೆ ತಗೊಂಡು
ಇದು ಬೇಕಾ? ಪಾತ್ರೆ ಇದೆ, ನೀರು ಬೇಕಾ?
ಒಂದು ಪಾತ್ರೆ ತಗೊಳ್ಳೋದು.
ಒಂದು ಒಂದು ಪಾತ್ರೆ ಒಂದು ಸ್ವಲ್ಪ
ಇಲ್ಲ ಇಲ್ಲ ಇಲ್ಲ.
ನೀರು ನೀರು ನೀರು
ನೀರು ಒಂಚೂರು ಕೊಡೋಕೆ ಹೇಳಿ ಸರ್. ಇದರಲ್ಲೇ ಒಂಚೂರು ನೀರು ಕೊಡೋಕೆ ಹೇಳಿ. ತೇಲುತ್ತಲ್ಲ, ಹಾಕಿ ಸರ್, ನೀರು ಹಾಕಿ.
ಹೆಂಗೆ ಹೇಳಿ ಇನ್ನೊಂದು ಸರಿ, ಹೆಂಗೆ ಹೇಳಿ ಸರ್ ತೇಲೋದು?
ಇದು ಸಾಕು ಸಾಕು ಸಾಕು.
ಅದು ಫಾರ್ಟಿಫೈಡ್ ರೈಸ್ ಅಂದರೆ ಆ
ಹಾಂ
ಈಗ ನಮ್ಮಲ್ಲಿ ಇದು ಬರ್ತಾ ಇದೆ ನೋಡಿ, ತುಂಬ ಜನ ಒಂದು ಎರಡು ಒಂದು ಎರಡು ವರ್ಷದ ಹಿಂದೆ ಪ್ಲಾಸ್ಟಿಕ್ ಅಕ್ಕಿ ಬಂದಿದೆ, ಪ್ಲಾಸ್ಟಿಕ್ ಅಕ್ಕಿ ಬಂದಿದೆ ಅಂತ
ರೈಸನ್ನು ಒಂದು ಬೇಕಾ?
ಹಾಂ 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 ಹಾಂ
ಪೇಪರು, ಟಿ ವಿ ಎಲ್ಲ ಕಡೆಗೂ ಇದಾಗ್ತಾ ಇತ್ತು.
ಸಾಕ ಬೇಕಾ? ಸಾಕ ಬೇಕಾ?
ಸಾಕು.
ತೇಲ್ತಾ ಇದೆ ನೋಡಿ.
ಇಲ್ಲಿ ನೋಡಿ ಸರ್, ಉಳಿದೆಲ್ಲ ಹೋಗುತ್ತೆ.
ಹಾಂ
ಇವು ನಮ್ಮ ಫಾರ್ಟಿಫೈಡ್ ರೈಸ್ ಅಕ್ಕಿ ಇದೆಯಲ್ಲ, ಅದು ಸಾರವರ್ಧಕ ಅಕ್ಕಿ.
ಸಾರವರ್ಧಕ.
ಹಾಂ ಹಾಂ
ಅಂದರೆ ಗ್ರ್ಯಾನ್ಯೂಲ್ಸು ಅಕ್ಕಿಯನ್ನೇ ಹಿಟ್ಟು ಮಾಡಿ ಇಲ್ಲಿದೆ ನೋಡಿ, ಪಕ್ಕ ಸಿಗುತ್ತೆ ನೋಡಿ.
ಹಾಂ
ಇದು ಅಕ್ಕಿನ ಹಿಟ್ಟು ಮಾಡಿ ಇದಕ್ಕೆ folic acid, vitamin B twelve, vitamins ಎಲ್ಲ ಸೇರಿಸಿ ಕೊಡ್ತಾರೆ.
ಹಾಂ ಹಾಂ
ಗ್ರಾಮೀಣ ಮಹಿಳೆಯರು ಪೋಷಕಾಂಶ ಹೋಗಲಿ ಅನ್ನೋ ಉದ್ದೇಶಕ್ಕೆ, ನಮ್ಮಲ್ಲಿ ಅಪೌಷ್ಟಿಕತೆ ಜಾಸ್ತಿ ಇದೆ ಅನ್ನೋ ಉದ್ದೇಶಕ್ಕೆ ಸರ್ಕಾರದಿಂದ ಇದನ್ನು ಪ್ರೊವೈಡ್ ಮಾಡಿದ್ದಾರೆ.
ಪೋಷಕಾಂಶ.
ಇದು ಏನು ಅಂದರೆ ತಕ್ಷಣ ಇದಾಗೋದಿಲ್ಲ, ನೀರಿನಲ್ಲಿ ಒಂಥರ ತೇಲುತ್ತೆ.
ತೇಲುತ್ತೆ ಅದು.
ಅನ್ನ ಬೆಂದ ಮೇಲೂ ಕೂಡ ಒಂದು ಸ್ವಲ್ಪ ಬಾಯಿ ಕಚ ಕಚ ಅನಿಸುತ್ತೆ ಜನ. ಹಾಗಾಗಿ ಏನು ಅಂದರೆ, ಓ ಇದೇನೋ ಪ್ಲಾಸ್ಟಿಕ್ ಇರಬೇಕು, ಪ್ಲಾಸ್ಟಿಕ್ ಇರಬೇಕು ಅಂತ ತುಂಬ ಇದಾಗಿತ್ತು.
ಪ್ಲಾಟಿಗೆ ಅಕ್ಕಿ
ಈ ಅಕ್ಕಿ ಇದೆ ಅಂದರೆ ಮತ್ತೆ ಪಕ್ಕ ನಮ್ಮ ಅಕ್ಕಿನೇ ಅಂತ ಪಕ್ಕ ಆಗ್ಬಿಡುತ್ತೆ ನಮಗೆ.
ನಮ್ಮದೇ ಅಂತ ಕನ್ಫರ್ಮ್ ಹಂಡ್ರೆಡ್ ಪರ್ಸೆಂಟ್.
ಎಫ್ ಆರ್ ಕೆ ಇಲ್ಲ ಅಂದರೆ ಕಷ್ಟ ಆಗ್ತಿತ್ತು.
ನೀವು ಅಲ್ಲಿ ಕೇಳ್ತಾರಲ್ಲ ನಮ್ಗೆ ಹೋಟೆಲ್, ನಿಮ್ದು ಅಂತ ಹೆಂಗೆ ಹೇಳ್ತೀರಿ?
ಹಾಂ, ಹೌದು.
ಇಲ್ಲ ಸರ್, ಇದಿದೆ ಸ್ಯಾಂಪಲ್ಸ್ ತಗೋಬೇಕು.
ಸ್ಯಾಂಪಲ್ಸು ಪ್ಲಾಟಿಗೆ ಬೇಕಲ್ಲ.
ಹ್ಞೂ.
ಅಲ್ಲಿ ಆಫ್ ಮಾಡು.